ಬೆಳಗಾವಿ ನಗರದ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಉದ್ಘಾಟನೆಗೊಂಡು ಕೆಲವೇ ತಿಂಗಳುಗಳ ಕಳೆದು ಹೋಗಿದೆ. ಆದರೂ ಕೂಡ ಉದ್ಘಾಟನೆ ಪೂರ್ವದಲ್ಲಿ ನಾವು ಬೆಳಗಾವಿ ನಗರದ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಕೋಟ್ಯಾಂತರ ರೂಪಾಯಿ ಒಂದು ಹಣದಿಂದ ಸ್ಥಾಪನೆಗೊಂಡಿತ್ತು, ಸಾರ್ವಜನಿಕರ ಅನುಕೂಲಕ್ಕಾಗಿ ಸ್ಥಾಪನೆಗೊಂಡಿತ್ತು. ಅದು ಕಳಪೆ ಕಾಮಗಾರಿಯಾಗಿದೆ ಅನ್ನುವಂಥದ್ದು ಮತ್ತು ಅದರ ಜೊತೆಗೆ ಒಂದು ಕಟ್ಟಡವನ್ನು, ನೂತನವಾಗಿ ನಿರ್ಮಾಣವಾದಂಥ ಕಟ್ಟಡವನ್ನು ಹಾನಿ ಮಾಡುತ್ತಿರುವುದರ ಬಗ್ಗೆ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಮಾನ್ಯ ಸರ್ಕಾರದ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಮೇಡಮ್ ಅವ್ರಿಗೆ ಕೂಡ ಒಂದು ಇದ್ರ ಬಗ್ಗೆ ತನಿಖೆ ನಡಿಬೇಕು ಅಂತೇಳಿ ನಾವು ಮನವಿಯನ್ನು ಮಾಡಿದ್ವಿ. ಅದರ ಜೊತೆ ಜೊತೆಯಲ್ಲಿ ಈ ಕಳೆದ 7ನೇ 8ನೇ ತಿಂಗಳಲ್ಲಿ ಮುಖ್ಯ ಲೋಕಾಯುಕ್ತ ಅಧಿಕಾರಿಗಳು ಬೆಳಗಾವಿಗೆ ಒಂದು 3 ದಿನಗಳ ಬೆಳಗಾವಿಗೆ ಬಂದಾಗೂ ಕೂಡ ನಾವು ಲೋಕಾಯುಕ್ತರಿಗೆ ದೂರನ್ನು ಕೊಟ್ಟಿದ್ವಿ. ಇದು ಸರ್ಕಾರಿ ಆಸ್ಪತ್ರೆ, ಮಲ್ಟಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಕಳಪೆ ಕಾಮಗಾರಿಯಾಗಿದೆ ಮತ್ತು ಇದರಲ್ಲಿ ನೇರವಾಗಿ ಒಂದು ಭ್ರಷ್ಟಾಚಾರ ಕಂಡು ಬರ್ತಾ ಇದೆ. ಯಾಕಂತಂದರೆ ಗುತ್ತಿಗೆದಾರರು ಮತ್ತು ಇಲ್ಲಿ ಆಡಳಿತ ಮಂಡಳಿ ನಿರ್ದೇಶಕರು ಹಾಗೂ ಮುಖ್ಯ ಆಡಳಿತಾಧಿಕಾರಿಗಳು ಕೂಡಿಕೊಂಡು ಈ ಒಂದು ಕಳಪೆ ಕಾಮಗಾರಿಗೆ ಇವರು ಕೂಡ ಶಾಮೀಲದಾರೆ. ಯಾಕಂತಂದರೆ ಕೋಟ್ಯಾಂತರ ರೂಪಾಯಿ, ಇದು ನೂರಾರು ಕೋಟಿ ರೂಪಾಯಿಗಳ ಸರ್ಕಾರದ ಹಣ, ಸಾರ್ವಜನಿಕರ ಒಂದು ತೆರಿಗೆ ಹಣದಲ್ಲಿ ಒಂದು ನಿರ್ಮಾಣವಾದಂಥದ್ದು. ಇದನ್ನು ನೋಡ್ಕೊಳ್ಳೋದು ಜವಾಬ್ದಾರಿ ಒಂದು ಆಡಳಿತಾಧಿಕಾರಿದು ಇರುತ್ತೆ ಮತ್ತು ನಿರ್ದೇಶಕರದ್ದು ಕೂಡ ಇರುತ್ತೆ. ಆದರೆ ಈಗಾಗಲೇ ಇದು ತನಿಖೆ ಪ್ರಾರಂಭವಾಗಿದೆ. ಮತ್ತು ಏನು ಟೈಲ್ಸ್ಗಳು ಕಿತ್ತು ಬೀಳ್ತಾ ಇದ್ದಾವಲ್ಲ, ಆ ಟೈಲ್ಸ್ಗಳನ್ನು ಮತ್ತೆ ಪುನರು ಕುಂಡ್ರಿಸುವಂಥ ವ್ಯವಸ್ಥೆನ ಈಗಾಗಲೇ ಪ್ರಾರಂಭ ಮಾಡಿದ್ದಾರೆ ಕೆಲವು ದಿನಗಳ ಹಿಂದೆ. ಇದರ ಜೊತೆಯಲ್ಲಿ ಏನು ಕಟ್ಟಡ ಸ್ಲ್ಯಾಬನ್ನು, ಮೇನ್ ಟಾಪ್ ಲೆವೆಲ್ ಸ್ಲ್ಯಾಬನ್ನು ಒಡೆದು ಸುಮಾರು 10ರಿಂದ 15 ಹವಾನಿಯಂತ್ರಿತ ಎಸಿಗಳನ್ನು ಅಳವಡಿಸೋಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಅಲ್ಲಿ ಒಂದು ಆಪರೇಷನ್ ಥಿಯೇಟ್ರಲ್ಲಿ ಮಳೆ ಬಂದರೆ ಸೋರುವಂಥ ಪರಿಸ್ಥಿತಿಯಾಗಿದೆ. ಇದು ಸಂಪೂರ್ಣ ತನಿಖೆ ಆಗಬೇಕು. ಏನು ತಪ್ಪಿತಸ್ಥ ಇಲ್ಲಿ ಅಧಿಕಾರಿಗಳದಾರ, ನಿರ್ದೇಶಕರದಾರ, ಮುಖ್ಯ ಆಡಳಿತಾಧಿಕಾರಿಗಳದಾರ, ಇವ್ರ ಮೇಲೆ ಸೂಕ್ತ ಇದು ತನಿಖೆ ಆಗಿ ಇವು ಕಠಿಣ ಕಾನೂನು ಕ್ರಮ ಕೈಗೊಳ್ಬೇಕಂತೇಳಿ ನಾವು ಈಗಾಗಲೇ ಹೇಳಿದ್ದೇವೆ. ಮಾಧ್ಯಮಕ್ಕೂ ಕೂಡ ಮತ್ತೊಂದು ಸರಿ ನಾವು ವಿನಂತಿಸಿಕೊಳ್ತಾ ಇದ್ದೇವೆ, ಇದು ಸಂಪೂರ್ಣವಾಗಿ ತನಿಖೆ ಆಗಬೇಕು. ಸಾರ್ವಜನಿಕ ತೆರಿಗೆ ಹಣದಲ್ಲಿ ಬೆಳಗಾವಿಯಲ್ಲಿ ಇಷ್ಟೊಂದು ಬಹುದೊಡ್ಡವಾದಂಥ ಮಲ್ಟಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ನಿರ್ಮಾಣವಾಗೈತಿ. ಇದಕ್ಕೆ ತಪ್ಪಿತಸ್ಥರ ವಿರುದ್ಧ ಸೂಕ್ತ ಕಠಿಣ ಕಾನೂನು ಕ್ರಮ ಆಗಬೇಕಂತೇಳಿ ನಾವು ಮಾಧ್ಯಮ ಮುಖಾಂತರ ವಿನಂತಿಸ್ಕೊಳ್ತಾ ಇದ್ದೀವಿ. ಈಗಾಗಲೇ ಲೋಕಾಯುಕ್ತ ತನಿಖೆ ಕೂಡ ನಡೀತಾ ಇದೆ. ರಾಜಶೇಖರ್ ಹಿಂಡಲಗಿ, DSH ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಬೆಳಗಾವಿ.